ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ವಿಶೇಷ ಶುದ್ಧ ಸಸ್ಯಾಹಾರಿ ಭೋಜನದ ತಾಣ koteshwaram ಪ್ರಾರಂಭಗೊಂಡಿದೆ. ಫೆಬ್ರವರಿ 15, 2025ರಂದು ಸಸ್ಯಾಹಾರಿ ತಿನಿಸಿನ ಹೊಸ ತಾಣ koteshwaram ಹೈದರಾಬಾದ್ ಬೆಂಗಳೂರು ಹೆದ್ದಾರಿಗೆ ಹೊಂದಿಕೊಂಡಂತೆ ದೇವನಹಳ್ಳಿಯಲ್ಲಿ ಅದ್ದೂರಿಯಾಗಿ ಪ್ರಾರಂಭವಾಗಿದೆ. koteshwaram ಶುದ್ಧ ಸಸ್ಯಾಹಾರ ರುಚಿಕರ ತಿನಿಸುಗಳನ್ನ ತಾಜಾ ಸ್ಥಳೀಯವಾಗಿ ಪಡೆದ ಅಳವಡಿಕೆಗಳು ಮತ್ತು ಅಡಿಗೆ ಪರಿಣಿತಿಯ ಮೂಲಕ ಪೂರೈಸ್ತಾ ಇದೆ. koteshwaram ಸಸ್ಯಾಹಾರಿ ಭೋಜನದ ಅನುಭವವನ್ನ ಮರು ವ್ಯಾಖ್ಯಾನಿಸಲು ಬದ್ಧವಾಗಿದ್ದು, ಎಲ್ಲಾ ಬಗೆಯ ಆಹಾರ ಪ್ರಿಯರಿಗೆ ಕಲಾತ್ಮಕ ಪರಿಸರದಲ್ಲಿ ಶುದ್ಧ ಸಸ್ಯಾಹಾರಿ ತಿನಿಸುಗಳನ್ನ ಪೂರೈಸುತ್ತಿದ್ದು, ಮೆನುವಿನಲ್ಲಿ ಪಿಜ್ಜಾಗಳು, ಪಾಸ್ತಾಗಳು ಮತ್ತು ಚಾಟ್ಗಳನ್ನ ಒಳಗೊಂಡಿದೆ. koteshwaram ಸಂಸ್ಥಾಪಕ ಉದಯ ಮೊಗವೀರ ಅವರು ಸಸ್ಯಾಹಾರಿ ಅಡುಗೆಯ ಶ್ರೀಮಂತಿಕೆಯ ಮತ್ತು ವೈವಿಧ್ಯತೆಯನ್ನ ಸಂಭ್ರಮಿಸುವ ತಿನಿಸುಗಳನ್ನ ಅನುಭವ ಸೃಷ್ಟಿಸಲು ಬಹಳ ಆಸಕ್ತರಾಗಿದ್ದಾರೆ. ನಮ್ಮ ಮೆನುವನ್ನ ಶುದ್ಧ ಸಸ್ಯಾಹಾರಿ ಆಹಾರದ ವೈವಿಧ್ಯತೆಯನ್ನ ಬಿಂಬಿಸಲು ವ್ಯಾಖ್ಯಾನಿಸುತ್ತಿದ್ದೀವಿ ಅಂತ ತಿಳಿಸಿದ್ದಾರೆ. ಅದು ಪೌಷ್ಟಿಕ ಮತ್ತು ಸಂತೃಪ್ತಿಕರ ತಿನಿಸುಗಳನ್ನ ಪೂರೈಸುತ್ತೆ ಅಂತ ತಿಳಿಸಿದ್ದಾರೆ ಮತ್ತು ಈ ರೆಸ್ಟೋರೆಂಟ್ನ ಉದ್ಘಾಟನೆಗೆ ಆತ್ಮೀಯ ಆಮಂತ್ರಣವನ್ನ ತಿಳಿಸಿದ್ದಾರೆ.
ಮುಳಬಾಗಿಲು ಕಡೆಯಿಂದ ಕೆಂಪೇಗೌಡ ವಂಶಶ್ರೀಗಳು ಬರ್ಬೇಕಾದ್ರೆ ಆವತಿಲಿ ಹತ್ತಿ ಮರಕ್ಕೆ ಹಾವು ಹತ್ತಿ ಆವತಿಲಿ ಆಮೇಲೆ ಇಲ್ಲಿಂದ ಅವ್ರು ಯಲಹಂಕಕ್ಕೆ ಹೋಗಿ
ನೋಡಿ ಹಿಂಗೆ ರೈಟು.
ಅಲ್ಲಿ
ಸ್ವಲ್ಪ ಜೋರಾಗಿ ಸರ್.
ಇವತ್ತು ಇಲ್ಲಿ ಈ ಒಂದು ಹೋಟೆಲನ್ನು ಮಾಡಿದ್ದಾರೆ. ಆವತಿ ಅದು ಕೂಡ ಇತಿಹಾಸ ಪ್ರಸಿದ್ಧ. ಕೆಂಪೇಗೌಡರ ಒಂದು ಇತಿಹಾಸ ಕಂಚಿಯಿಂದ ಪ್ರಾರಂಭ ಮಾಡಿ ಇಲ್ಲಿ ಬಂದು ರಣಭೇದದಿಂದ ಆನೆಯಾಗಿ ಬೆಂಗಳೂರು ನಗರ ಕೋಟೆ ಕಟ್ಟಿ ಬಹಳಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿ, ವಿಶೇಷವಾಗಿ ರೈತರ ಪರವಾಗಿ ಕೆರೆ, ಕಾಲುವೆ, ರಸ್ತೆಗಳನ್ನು ಮಾಡಿ ಆ ಕಾಲಕ್ಕೆ ಒಂದು ಇತಿಹಾಸವನ್ನು ಸೃಷ್ಟಿ ಮಾಡಿದಂಥ ಒಂದು ಸ್ಥಳ ಆವತ್ತು. ಅವನು ಬಂದು ಇಲ್ಲಿ ನೆಲೆಸಿ ಇಲ್ಲಿಂದ ಬೆಂಗಳೂರು ಹೋಗಿ ಆ ಕೋಟೆಯನ್ನು ಕಟ್ಟಿ ರಾಜ್ಯಭಾರವನ್ನು ಮಾಡಿದ್ದಾರೆ. ಅದೇ ವಂಶಸ್ಥರ ಅಂತ ಸನ್ಮಾನ್ಯ ನಾರಾಯಣಸ್ವಾಮಿಯವರು ಮತ್ತು ಕೋಟೇಶ್ವರಂ ಕುಂದಾಪುರದ ಅಲ್ಲಿನ ಒಂದು ವೈಶಿಷ್ಟ್ಯಕ್ಕೆ ಸಂಬಂಧಪಟ್ಟಂಥ ಉದಯ ಮಹೋದಯ ಇಬ್ಬರು ಒಟ್ಟಿಗೆ ಸೇರಿ ಒಂದು ವಿಶೇಷವಾದ ಹೋಟೆಲನ್ನು ಮಾಡಿದ್ದಾರೆ. ಅದರಲ್ಲಿ ವಿಶೇಷ ಅಂದರೆ ಪ್ಯೂರ್ ವೆಜಿಟೇರಿಯನ್. ಅದು ಸುಮಾರು 600 ಜನ ಕುತ್ಕೊಳ್ಳುವಷ್ಟು ವ್ಯವಸ್ಥೆ ಮಾಡಿ, ಬಹುತೇಕ ಈ ಭಾಗದಲ್ಲೇ ಎಲ್ಲ ಬೆಂಗಳೂರಿನಲ್ಲೇ ಲೆಕ್ಕ ಹಾಕಿದ್ರೆ ಈ ನಾನ್ ವೆಜಿಟೇರಿಯನ್ ಹೋಟ್ಲು ಅತಿ ದೊಡ್ಡದು ಅಂತ ನಾನು ಭಾವಿಸ್ತೇನೆ. ಬೆಂಗಳೂರಲ್ಲೆಲ್ಲ ಮಿಕ್ಸ್ ಇರ್ತದೆ, ಬಟ್ ಇಲ್ಲೊಂದು ಪ್ಯೂರ್ ವೆಜಿಟೇರಿಯನ್ ಹೋಟ್ಲ್ ಮಾಡಿದ್ದಾರೆ. ದೈವಿಕವಾಗಿ ಇವರಿಗಿರುವಂಥ ಒಂದು ಭಾವನೆ ದೇವರಿಗೆ, ಆ ಭಗವಂತ ಇವರಿಗೆ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಇನ್ನೂ ಹೆಚ್ಚು ರೀತಿಯಲ್ಲಿ ಇವರು ಮಾಡುವಂಥ ಶಕ್ತಿಯನ್ನು ಕೊಡಲಿ ಇವರಿಗೂ ಇವರ ಕುಟುಂಬದವರಿಗೂ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ತೀವಿ. ಇಂಥ ಒಂದು ಪ್ಯೂರ್ ವೆಜಿಟೇರಿಯನ್ ಅಂತ ಹೋಟ್ಲನ್ನು ಸದುಪಯೋಗ ಮಾಡಬೇಕು ಅಂತ ನಮ್ಮ ಎಲ್ಲ ಜನರಿಗೂ ಕೂಡ, ಸಾರ್ವಜನಿಕರಿಗೂ ಇವರನ್ನ ಮನವಿ ಮಾಡ್ತೀವಿ.
Thank you sir, thank you sir.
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 Video ಮಾಡೋ.
Coming here to join our celebration, first Koteshwaram inauguration. Thank you so much, everyone. It's very excited day today for us. Last 31 year I am into this industry. I have already 12 restaurant. I started 2012, started my first business. Now this is 13th outlet. I think Koteshwaram, the temple of divine food. Koteshwaram is basically one of the biggest Koteshwara temple in Kundapura. ಕುಂದಾಪುರದಲ್ಲಿ ತುಂಬ ದೊಡ್ಡ ಫೇಮಸ್ ಟೆಂಪಲ್ ಅದು. ನಾನೇ ಕುಂದಾಪುರದವನಾಗಿರೋದ್ರಿಂದ ಕೋಟೇಶ್ವರ ಟೆಂಪಲ್ ಹೆಸರು ಹೇಳಿಬಿಟ್ಟು ಇಲ್ಲಿ ಇಡೋಣ ಅಂತ ಇಟ್ಟಿದ್ವಿ. ಲಾಸ್ಟ್ 30 ವರ್ಷ ಈ ಇಂಡಸ್ಟ್ರಿ ಜರ್ನಿಯಲ್ಲಿ ಇದು ತುಂಬ ದೊಡ್ಡ ಡ್ರೀಮ್ ಪ್ರಾಜೆಕ್ಟ್ ಆಗಿತ್ತು. ಈ ಕೋಟೇಶ್ವರಂ ಇಲ್ಲಿ ದೇವನಹಳ್ಳಿಲಿ ಓಪನ್ ಮಾಡಿದ್ದು. ಇದು I think ಬ್ಯಾಂಗ್ಳೂರಲ್ಲೇ one of the biggest vegetarian restaurant outlet ಇದು. ಟೋಟಲ್ 1 ಲಕ್ಷ ಸ್ಕ್ವೇರ್ ಫೀಟಲ್ಲಿ ಇದನ್ನು ಬಿಲ್ಡ್ ಮಾಡಿದ್ದೀವಿ. ಟೋಟಲ್ 4,500-5,000 ಸ್ಕ್ವೇರ್ ಫೀಟಲ್ಲಿ ಫಾಸ್ಟ್ ಫುಡ್ ಇದೆ, QSR. ಅದಲ್ಲದೆ ಅರೌಂಡ್ 600+ ಸಿಟ್ಟಿಂಗ್ AC, non AC, garden area, private party area, around 250 car parking area, kids play area, pet friendly, ಎಲ್ಲ ಥರದ ಒನ್ ರೂಫಲ್ಲಿ single roof all types of cuisine provide ಮಾಡ್ತಾ ಇದ್ದೀವಿ. South Indian, North Indian, Chinese, continental ಎಲ್ಲ ವೆರೈಟೀಸ್ ಫುಡ್ಸು ಇದೆ. ಇವತ್ತು 15 ಆಗಸ್ಟು ಸ್ವಾಮೀಜಿಗಳಿಂದ ನಾವು ಇನಾಗ್ರೇಷನ್ ಮಾಡಿದ್ವಿ. ನೀವೆಲ್ಲ ಬಂದಿದ್ರಿ, ಎಲ್ಲ ಫುಡ್ಡು ಟೇಸ್ಟ್ ಮಾಡಿಕೊಂಡು ಎಲ್ಲ ಜನರಿಗೆ ತಲುಪಿಸ್ಬೇಕಾಗಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸ್ಪೆಷಲಿ ನಂದಿ ಹಿಲ್ಸ್ ಬರುವವರಾಗಲಿ, ನಮ್ಮ ಇಶಾ ಟೆಂಪಲ್ಗೆ ಬರುವವರಾಗಲಿ, ಬ್ಯಾಂಗ್ಳೂರಿಂದ ಹೈದರಾಬಾದ್ ಹೈವೇ ಹೋಗೋರು ದಯವಿಟ್ಟು ಒಂದು ಸಲ ವಿಸಿಟ್ ಮಾಡಿ. As a founder and owner ಆಗಿ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, you will never get disappointed about this place. So ತುಂಬ ವೆರೈಟಿ ಇದೆ. ಸ್ಪೆಷಲಿ ಖಾಲಿ ಫುಡ್ಗಂತ ಮಾಡೋದಲ್ಲ, ಇಷ್ಟೊಂದು ಸ್ಪೇಸನ್ನು ಅಷ್ಟು ಚೆನ್ನಾಗಿ ಕ್ಯೂರೇಟೆಡ್ ಆಗಿ ಕ್ರಿಯೇಟ್ ಮಾಡಿದ್ದೀವಿ. ತುಂಬ ದೊಡ್ಡ ಗಾರ್ಡನ್ ಇದೆ, ಗ್ರೀನ್ರಿ ಆಗಿ ಕ್ರಿಯೇಟ್ ಮಾಡಿದ್ದೀವಿ. ಸೊ ಬಿಗ್ಗೆಸ್ಟ್ ವೆಜಿಟೇರಿಯನ್ ರೆಸ್ಟೋರೆಂಟ್ ಬ್ಯಾಂಗ್ಳೂರನ್ನ ಒಂದ್ಸಲಿ ಫಸ್ಟ್ ಎಲ್ಲರೂ ಬಂದು ಎಕ್ಸ್ಪೀರಿಯನ್ಸನ್ನು ತಗೊಳ್ಬೇಕಂತ ನಿಮ್ಮ ಮೂಲಕ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಸರ್, koteshwaram ಸ್ಪೆಷಲ್ ಏನು ಸರ್?
koteshwaram ಸ್ಪೆಷಲ್ ಅಂದರೆ koteshwaram ಬೇಸಿಕಲಿ ಒಂದು the temple of divine food ಅಂತ ಟ್ಯಾಗ್ ಲೈನಲ್ಲಿ ಮಾಡ್ತಾ ಇದ್ದೀವಿ ಸರ್. koteshwaram ನಾ ಹೇಳ್ದಂಗೆ ಇದು ಒಂದು ಕುಂದಾಪುರದಲ್ಲಿ ದೊಡ್ಡ ಟೆಂಪಲ್. ನಾವು ಕುಂದಾಪುರದಿಂದ ಹುಟ್ಟಿ ಬೆಳೆದು 13 ವರ್ಷ ಇರುವಾಗ ನಾವು ಹೋಟೆಲ್ ಇಂಡಸ್ಟ್ರಿಯಲ್ಲಿ ಬಂದಿದ್ದು. ಸೊ ಎಲ್ಲ ಒಳ್ಳೆ ರಿಚ್ ಫುಡ್ ಕೊಡ್ತಾ ಇದ್ದೀವಿ. ಸ್ಪೆಷಲಿ ಇಲ್ಲಿ ಏನು 1 ಲಕ್ಷ ಸ್ಕ್ವೇರ್ ಫೀಟಲ್ಲಿ ಡೆವಲಪ್ ಮಾಡಿದ್ದೀವಿ. ಇದರ ಎಕ್ಸ್ಪೀರಿಯನ್ಸ್ ನೋಡೋದೇ ಒಂದು I think ಕಸ್ಟಮರ್ಗೆ ಬೆಸ್ಟ್ ಎಕ್ಸ್ಪೀರಿಯನ್ಸ್ ನನ್ನ ಅನಿಸಿಕೆ. ಅದಲ್ಲದೆ ಒಂದು ಪರ್ಟಿಕ್ಯುಲರ್ ಸ್ಪೆಷಲ್ ಅಂತ ಇಲ್ಲ, ಎಲ್ಲ ಕುಸಿನ್ ಇದೆ ಇದರಲ್ಲಿ. ನೀವು ಬೇರೆ ಕಡೆ ಹೋದರೆ ಖಾಲಿ ಸೌತ್ ಇಂಡಿಯನ್ ಸ್ಪೆಷಲಿಸ್ಟ್ ಒಂದು ರೆಸ್ಟೋರೆಂಟ್ ಎಲ್ಲ ಇತ್ತು, ಹಾಗಂತಲ್ಲ, ಸೌತು, ನಾರ್ತು, ಚೈನೀಸು ಎಲ್ಲ ಥರ ವೆರೈಟಿನೂ ಇದೆ ಇಲ್ಲಿ.
ನಿಮ್ಮಲ್ಲಿ ಅಥೆಂಟಿಕ್ ಆದದ್ದು ಯಾವುದಿದೆ ಸರ್? ಕರಾವಳಿಯಲ್ಲಿ ಸಿಗ್ತಕ್ಕಂತಹ ಒಂದು
ಕುಂದಾಪುರದಲ್ಲಿ ಸ್ಪೆಷಲ್ ಇರುವಂಥ ಕೆಲವೊಂದು ಐಟಮನ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ, ಅದನ್ನು ಬಂದು ಟ್ರೈ ಮಾಡಬೇಕು ತಾವು.
ಏನೇನು ಸರ್ ಅದು ಸ್ಪೆಷಲ್ ಡಿಶ್?
ಸರ್, ಅದು I think ನಾನು ಟೇಸ್ಟ್ ಮಾಡ್ತೀನಿ ನಿಮಗೆ.
ಅಲ್ಲಿ ಹೇಳಿ, ಡಿಶ್ ಹೆಸರು ಹೇಳಿದ್ರೆ ಗೊತ್ತಾಗುತ್ತೆ.
ಒಂದು ಕುಂದಾಪುರ ಡಿಶಸ್ ಅಂದರೆ ಒಂದು ಓಡ್ ದೋಸೆ ಅಂತ ಇದೆ, ಅದನ್ನು I think ನಿಮಗೆ ಬೆಂಗಳೂರಲ್ಲಿ ಎಲ್ಲೂ ಸಿಗಲ್ಲ. ಆ ಓಡ್ ದೋಸೆನ ಸ್ಪೆಷಲಾಗಿ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಕೆಲವೊಂದು ಕರಾವಳಿ ಶೈಲಿಯ ಫುಡ್ಡನ್ನು ಅದು ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾಡಿ ಅದು ಇಂಟ್ರೊಡ್ಯೂಸ್ ಮಾಡ್ತಿದ್ವಿ. ಯಾಕಂದರೆ ಕೋಟೇಶ್ವರ ಊರ ಹೆಸರು ಇಟ್ಟಾಗ ಅದು ಸ್ವಲ್ಪ ಅದಕ್ಕೆ ಟಚ್ ಆಗಿ ನಾವು ಸರ್ವಿಸ್ ಮಾಡಬೇಕಂತ.
Thank you sir, thank you.
Throughout ಸ್ಟೇಟಲ್ಲಿ sir, throughout ಸ್ಟೇಟಲ್ಲಿ ಎಲ್ಲೆಲ್ಲಿದೆ
Thank you.
ಸಾಕು
ಸರ್?
ನನ್ನದು ಟೋಟಲ್ ಅರೌಂಡ್ 13ನೇ ರೆಸ್ಟೋರೆಂಟ್ ಇದು. ಫಸ್ಟ್ ಸ್ಟಾರ್ಟ್ ಮಾಡಿದ್ದು 2012 ಒಂದು ಅರ್ತ್ ಪ್ಲೇಟ್ ಬ್ರ್ಯಾಂಡ್ ಅಂತ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಅದಾದಮೇಲೆ ಬಿಗ್ ಬಾರ್ಬಿಕ್ಯೂ ಅಂತ ನಂದು 6 ಔಟ್ಲೆಟ್ ಇದೆ.
ಓಕೆ.
ಬಿಗ್ ಬಾದ್ಶಾ ಅಂತ 2 ಔಟ್ಲೆಟ್ ಇದೆ. ಪೃಥ್ವಿ ಗ್ರ್ಯಾಂಡ್ ಅಂತ ಒಂದು ಔಟ್ಲೆಟ್ ಇದೆ. ಸ್ವಾದ್ ಆಫ್ ಸೌತ್ ಅಂತ ಒಂದು ಔಟ್ಲೆಟ್ ಇದೆ. ಟೋಟಲ್ ನಂದು 13ನೇ ರೆಸ್ಟೋರೆಂಟ್ ಇದು ಮಾಡ್ತಿರೋದು. koteshwaram ಅಂತ ಈಗ ಫಸ್ಟ್ ಸ್ಟಾರ್ಟ್ ಮಾಡಿದ್ದೀವಿ. ಇದನ್ನು ನಾವು ಚೈನ್ ಆಫ್ ಔಟ್ಲೆಟ್ ಅಂತ ಮಾಡ್ಬೇಕಂತ ಇದ್ದೀವಿ. ಅಟ್ಲೀಸ್ಟ್ ಎವ್ರಿ ಇಯರ್ ಒಂದು 2 to 3 outlet ಮಾಡಿ ತುಂಬ ದೊಡ್ಡದಾಗಿ ಚೈನ್ ಬೆಳೆಸ್ಬೇಕಂತ ಪ್ಲಾನ್ ಮಾಡ್ಕೊಂಡು ಇದು ಮಾಡಿದ್ದು.
ಸರ್, ಸಿಬ್ಬಂದಿಗೆ ಸಂಬಂಧಪಟ್ಟಂಗೆ ಲೋಕಲಿಸ್ಟ್ಗೆ ಏನಾದರೂ ಪ್ರಿಫರೆನ್ಸ್ ಕೊಡ್ತೀರಾ?
ಅಲ್ಲ, ಸಿಬ್ಬಂದಿ ಸಂಬಂಧಪಟ್ಟಂಗೆ
ಲೋಕಲಿಸ್ಟ್ ಅಂದರೆ ಸ್ಥಳೀಯವಾಗಿರ್ತಾರೆ.
ಎಲ್ಲ ಆಲ್ಮೋಸ್ಟ್ ಎಲ್ಲ ನಮ್ಮ ಆಲ್ಮೋಸ್ಟ್ ಕನ್ನಡದವರೇ ವರ್ಕರ್ ಇದ್ದಾರೆ.
ಯಾಕಂದರೆ ಸೆಳೆಯೋದಕ್ಕೋಸ್ಕರ ನಾರ್ತ್ ಇಂಡಿಯನ್ಸ್ ಆ ಥರ ಕರೀತಾರೆ.
ಇಲ್ಲ, ಅದು ನಾರ್ತ್ ಇಂಡಿಯನ್ಸು ಇದ್ದಾರೆ, ಬಟ್ ಸ್ಥಳೀಯರು ಆಲ್ಮೋಸ್ಟ್ ಇಲ್ಲೇ. ಇದು ಒಂದು ರೆಸ್ಟೋರೆಂಟಲ್ಲೇ ನಮ್ಮ ಹತ್ರ ಆಲ್ಮೋಸ್ಟ್ 173 ಜನ ಎಂಪ್ಲಾಯೀಸ್ ಇದ್ದಾರೆ ಇವಾಗ. ಎಂಟೈರ್ ನನ್ನ ಕಂಪ್ನಿಯಲ್ಲಿ ಅರೌಂಡ್ 900 ಜನ, 900 ಪೀಪಲ್ಸ್ ಎಂಪ್ಲಾಯೀಸ್ ಇದ್ದಾರೆ. ಸೊ ಇದು ಎಸ್ಪೆಷಲಿ ಲಾಸ್ಟ್ 2 ವರ್ಷದಿಂದ ನಾವು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ. ತುಂಬ ಅರೌಂಡ್ 200ಕ್ಕಿಂತ ಜನ ಜಾಸ್ತಿ 2 ವರ್ಷ ಕಂಟಿನ್ಯೂ ಪ್ರಾಜೆಕ್ಟ್ ಮಾಡೋಕ್ಕೆ ಕೆಲಸ ಮಾಡಿದ್ದಾರೆ. ಸೊ ಈಗ ಲಾಸ್ಟ್ 2.5 ತಿಂಗಳಿಂದ ನಮ್ಮ ಕೋಟೇಶ್ವರ ಟೀಮ್ ಅರೌಂಡ್ 150 ಜನ ಕೆಲಸ ಮಾಡಿದ್ದಾರೆ. I think ಇದೆಲ್ಲ ಈ ರಿಸಲ್ಟ್, ಔಟ್ಪುಟ್ ರಿಸಲ್ಟ್ thanks ಆ ಎಂಟೈರ್ ಟೀಮಿಗೆ ಹೇಳಬೇಕು. ಆ ಟೀಮಿಂದನೇ ಇಷ್ಟು ಔಟ್ಪುಟ್ ಬರ್ಲಿಕ್ಕೆ ಆಯ್ತು ಸರ್.
ಸರ್, ನಿಮ್ಮ ಫ್ರಾಂಚೈಸಿ ಏನಾರ ಆಪ್ಷನ್?
ಮಾಡ್ತೀವಿ, ಇನ್ ಫ್ರಾಂಚೈಸಿನೂ ಕೊಡ್ತೀವಿ ಸರ್. ಸರ್, ತಮ್ಮ ಹೆಸರು? ನನ್ನ ಹೆಸರು ಉದಯ್ ಆರ್ ಮೊಗವೀರ್ ಅಂತ.
Thank you sir.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ NEWS 26 KANNADA. ನಾವು ನಿಮ್ಮೊಂದಿಗೆ.